ನಮಸ್ಕಾರ ನನ್ನ ಎಲ್ಲ ಹಿಂದೂ ಬಾಂಧವರೇ. ನಾಳೆ 21 ಸೆಪ್ಟೆಂಬರ್ ಅಂದು ಶಹಾಪುರ್ನಲ್ಲಿ ಹಿಂದೂ ಮಹಾಗಣಪತಿಯ ಒಂದು ಶೋಭಾಯಾತ್ರೆ ಮಧ್ಯಾಹ್ನ 2 ಗಂಟೆಯಿಂದ ಪ್ರಾರಂಭವಾಗಲಿದೆ. ಈ ಶೋಭಾಯಾತ್ರೆಗೆ ಮೈಸೂರಿನ ಮಾಜಿ ಸಂಸದರಾದಂಥ ಪ್ರತಾಪ್ ಸಿಂಹ ಅವರು ಬರ್ತಾ ಇದ್ದಾರೆ. ಅದೇ ರೀತಿಯಾಗಿ ನಾವು ಆಂದೋಲದ ಶ್ರೀ ಸಿದ್ಧಲಿಂಗ ಸ್ವಾಮಿಗಳಿಗೂ ಕೂಡ ಆಹ್ವಾನ ನೀಡಿದ್ದೇವೆ. ಆದರೆ ಯಾದಗಿರಿ ಜಿಲ್ಲೆಯ ಆಡಳಿತದವರು ನಮ್ಮ ಶ್ರೀ ಆಂದೋಲ ಸಿದ್ಧಲಿಂಗ ಸ್ವಾಮಿಗಳಿಗೆ ಶಹಾಪುರನಾದ್ಯಂತ 2 ದಿನಗಳಿಗೆ ಬರಬಾರದು ಎಂದು ಒಂದು ಆದೇಶವನ್ನು ಹೊರಡಿಸಿದ್ದಾರೆ. ಈ ಯಾಕೆ ಆದೇಶವನ್ನು ಹೊರಡಿಸಿದರು? ಏನು ನಮ್ಮ ಶ್ರೀಗಳು ಬಂದರೆ ಏನು ತಪ್ಪಾಗ್ತದೆ? ಪ್ರತಿ ವರ್ಷವೂ ಅವರು ಬರ್ತಾಯಿದ್ರು, ಈ ವರ್ಷವೂ ಬರೋಕ್ಕೆ ಅವರಿಗೆ ಆಹ್ವಾನ ಕೊಟ್ಟಿದ್ವಿ. ಆದರೆ ಜಿಲ್ಲಾಡಳಿತವು ಅವರು ಬಂದರೆ ಪ್ರಚೋದನಕಾರಿ ಭಾಷಣ ಆಗ್ತದ ಮತ್ತು ಶಹಾಪುರದಲ್ಲಿ ದಂಗೆ ಯಾಕಾಗುತ್ತೆ? ಅವರೊಬ್ಬರು ಹಿಂದೂ ಸಂಘಟನೆಕಾರರು, ಅವರು ಬಂದು ನಮ್ಮ ಹಿಂದುತ್ವ ಹೆಂಗೆ ಬೆಳೆಸಬೇಕಂತ ಹೇಳೋರು, ಅವರನ್ನು ನೀವು ಶಹಾಪುರನಾದಂತೆ ಬರಬಾರ್ದಂತಂದು ನೀವು ನಿರ್ಬಂಧ ಹಾಕ್ತೀರ ಅಂತಂದರೆ ಇದು ಎಷ್ಟು ಮಟ್ಟಿಗೆ ಸರ್ಕಾರನೂ ಆಯಿತು, ಜಿಲ್ಲಾಡಳಿತ ಎಷ್ಟು ಮಟ್ಟಿಗೆ ನೀವು ತೆಳಗಿಳಿತೀರ ಅಂತಂದು ಅರ್ಥ. ನಮ್ಮ ಒಬ್ಬರು ಹಿಂದೂ ಕಾರ್ಯಕರ್ತರು, ಒಬ್ಬರು ಹಿಂದೂ ಸಂಘಟನೆಗಳು ನಾವು ಹಿಂದುತ್ವವನ್ನು ಬೆಳೆಸಬೇಕಂತ ಮಾಡೋ ಕಷ್ಟದಲ್ಲಿ ಕಾಲ ಕಟ್ಟಿಕೊಂಡು ಅವರನ್ನು ಒಬ್ಬರನ್ನ ಮುಂದಾಳತ್ವ ತೊಗೊಂಡು ನಾವು ಹೊಂಟಿದ್ದೀವಿ. ಅಂಥ ಸಮಯದಲ್ಲಿ ಜಿಲ್ಲಾಡಳಿತ ಆಡಳಿತ ಸಿದ್ಧಲಿಂಗ ಸ್ವಾಮಿಯವರು ನಿರ್ಬಂಧ ಹೊರಡಿಸೋದು ಬಹಳ ಖಂಡನೀಯ. ಇದು ಒಂದು ಎಚ್ಚೆತ್ತುಕೊಂಡು ಜಿಲ್ಲಾಡಳಿತ ಆಡಳಿತವು ಆದಷ್ಟು ಬೇಗನೆ ಒಂದು ಹಿಂಪಡೆದು ನಾಳೆ ಸಿದ್ಧಲಿಂಗ ಸ್ವಾಮಿಗಳಿಗೆ ಶಹಾಪುರಕ್ಕೆ ಬರಲು ಆದೇಶ ಹೊರಡಿಸಬೇಕಾಗಿ ಎಲ್ಲ ಹಿಂದೂ ಪರ ಸಂಘಟನೆಗಳಲ್ಲಿ ಮುಖಾಂತರ ನಾನು ಜಿಲ್ಲಾಡಳಿತ ಕೇಳ್ಕೊಂತೀನಿ.
ನಮ್ಮ ಹೆಸರು?
ನಮ್ಮ ಹೆಸರು ಕರಣ್ ಸುಬೇದಾರ್.